ಇದು ಅಪ್ಪಾಳ ಇದು ಏನ್ ಮಾಡ್ತಾ ಇದೀಯಾ ನಾನು ಆಕುತ್ಕೊಂಡಿದೀನಿ ಮಾಡ್ಲಿ ಮಲ್ಲಯರವರೇ ಯಾರು ನಮ್ಮ ಮನೆಯವ್ರ ಆಸನಿಗೆ ಆದ್ರು ಪ್ರೋಗ್ರಾಮ್ ಇದೆ ಅಂತ ಮಲ್ಲೆ ಬಿಟ್ಟು ತಗೆ ಹಾ పోಸಮಗನೆ ಏ ಆಗಿರೋದು ಅಂತ ಹಾ

ஒ ப்ஸ் நோடுங்க விடா மாத்திர பாடிக் கொட்டி மணிக்கு நான்

ಇಬ್ರು ಕಪಲ್ಸ್ ಒಟ್ಟಿಗೆ ಮಾಡ್ಕೊಂಡ್ ಇಷ್ಟ ಆಯ್ತದ ಇಷ್ಟ ಆಯ್ತದ ಏನ ಇಬ್ರು ಹುಡ್ಗಿರಿ ಇಬ್ಳು ಇಬ್ಬರು ಒಟ್ಟಿಗೆ ಮಾಡೋಕೆ ಇಷ್ಟ ಆಯ್ತದ ಇಬ್ಬ ಹುಡ್ಗಿರಿ ಒಬ್ಬ ಮಾಡಿ ಇಷ್ಟ ಇರ್ತದ ಇದಾರೆ ಔಟ್ಸೈಡ್ ಮನೆ ಪ್ಲೇಸ್ ಯಾರ ಮನೆಗಳು ಯಾರು ನೋಡು ಔಟ್ಸೈಡ್ ಇಲ್ಲಿ ಬೆಂಗ್ಳೂರ್ ಮನೆ ನೋಡುವ ಬೆಂಗ್ಳೂರ್ ಮನೆಗೆ